ಎರಡು ಬಾರಿ ಕೋರಂ ಅಭಾವದಿಂದಾಗಿ ಮುಂದೂಡಿದ್ದ ಪಾಂಡವಪುರ ತಾಲೂಕಿನ ಟಿ.ಎಸ್.ಛತ್ರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿ ಟಿ.ಕೆ.ಅಶೋಕ್ ಅವಿರೋಧವಾಗಿ ಆಯ್ಕೆಯಾದರು. ಒಟ್ಟು 10 ನಿರ್ದೇಶಕರ ಬಲವನ್ನು ಹೊಂದಿರುವ ಸಂಘದಲ್ಲಿ ಸರ್ಕಾರದ ನಾಮನಿರ್ದೇಶನ ನಿರ್ದೇಶಕ ಹಾಗೂ ಡೈರಿ ಮಾರ್ಗ ವಿಸ್ತರಣಾಧಿಕಾರಿ ಸೇರಿದಂತೆ 7 ರೈತ ಸಂಘದ ಬೆಂಬಲಿತ ನಿರ್ದೇಶಕರು ಮತ್ತು 3 ಜೆಡಿಎಸ್ ಬೆಂಬಲಿತ ನಿರ್ದೇಶಕರಿದ್ದಾರೆ. ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಬುಧವಾರ ನಿಗದಿಯಾಗಿದ್ದ ಚುನಾವಣೆಯಲ್ಲಿ ರೈತ ಸಂಘದ ಬೆಂಬಲಿತ ಅಭ್ಯರ್ಥಿ ಟಿ.ಕೆ.ಅಶೋಕ್ ಅವರನ್ನು ಹೊರತುಪಡಿಸಿ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿದ ಸಹಕಾರ ಇಲಾಖೆಯ ಆರ್. ನಿರ್ಮಲಾ ಅವರು ಟಿ.ಕೆ.ಅಶೋಕ್ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರು ಎಂದು ಪ್ರಕಟಿಸಿದರು. ಬಳಿಕ ರೈತ ಸಂಘದ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ವಿತರಿಸಿ ಸಂಭ್ರಮಿಸಿದರು. ಈ ವೇಳೆ ನೂತನ ಅಧ್ಯಕ್ಷ ಟಿ.ಕೆ.ಅಶೋಕ್ ಮಾತನಾಡಿ, ಸಂಘದ ಎಲ್ಲ ನಿರ್ದೇಶಕರ ಸಹಕಾರದೊಂದಿಗೆ ಡೇರಿಯನ್ನು ಅಭಿವೃದ್ಧಿಪಡಿಸಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ ಎಂದರು. ನೂತನ ನಿರ್ದೇಶಕರಾದ ಟಿ.ಎಂ. ಶ್ರೀಧರ, ಪಾಲಾಕ್ಷ, ಮಂಜುನಾಥ, ಟಿ.ಇ. ವಿಜೇಂದ್ರ, ದೇವಮ್ಮ, ಚೆನ್ನಮ್ಮ, ಸ್ವಾಮಿ, ಸರ್ಕಾರದ ನಾಮ ನಿರ್ದೇಶನ ನಿರ್ದೇಶಕ ಟಿ.ಡಿ. ಚಂದ್ರಶೇಖರ್, ಡೇರಿ ಮಾರ್ಗ ವಿಸ್ತರಣಾಧಿಕಾರಿ ಜಗದೀಶ್ ಹಾಗೂ ಮುಖಂಡರಾದ ಸತೀಶ್, ರೈತ ಸಂಘದ ಮುಖಂಡರು, ಡೈರಿ ಮಾಜಿ ಅಧ್ಯಕ್ಷ ಬಸವರಾಜ್, ಯುವ ಕಾಂಗ್ರೆಸ್ ಮುಖಂಡ ಚೆಲುವರಾಜು, ಮಂಜಣ್ಣ, ಸುರೇಶ್, ನಂದೀಶ್ ಟಿಎಂ, ಶಶಿಧರ್ ಟಿಬಿ ಇತರರಿದ್ದರು.
ಕೆರೆ ತಣ್ಣೂರ್ ಹತ್ರ ಐತೆ.
ಹಾಂ, ವೆಂಕಟೇಶ್ ಮತ್ತೆ ಇನ್ನೊಬ್ಬ.
ಕಾಂಗ್ರೆಸ್ ಆಯ್ತು.
ಟಿ.ಎಸ್.ಆರ್. ಹಾಲು ಉತ್ಪಾದಕ ಸಹಕಾರ ಸಂಘದ ಇದು ಪದಾಧಿಕಾರಿ ಅಧ್ಯಕ್ಷರಾಗಿ ನಾನು ನೇಮಕವಾಗಿದ್ದೇನೆ. ಇನ್ನು ಮುಂದೆ ಯಾರು ಎಲ್ಲರೂ ಒಳ್ಳೆಯವರಾಗಿ ನಗ್ನಗ್ತಾ ಹೋಗೋಣ ಅನ್ನೋದು ನನ್ನ ಆಸೆ.
ಏ ಬೇಡ ಬೇಡ.
ಇಲ್ಲ.
ನಮ್ದಲ್ಲ ಅವ್ರದ್ದು. ಇಲ್ಲ ಇಲ್ಲ, ನಮ್ದು ಆಮೇಲೆ. ಆಯ್ತಪ್ಪ.